ಸ್ನೇಹಿತರೆ, ಇವತ್ತು ನಾವು ಸಿದ್ಲಿಂಗ ದೇವರು ಸರ್ ಅವರ ತೋಟದಲ್ಲಿದ್ದೀವಿ. ಕಳೆದ ವಿಡಿಯೋನಲ್ಲಿ ಇವ್ರ ತೋಟದಲ್ಲೇ ಬೆಳೆದಂತಹ ನುಗ್ಗೆಕಾಯಿ ಬಗ್ಗೆ ನಿಮಗೆ ಮಾಹಿತಿ ಕೊಟ್ಟಿದ್ದೆ. ಬನ್ನಿ, ಇವತ್ತು ಇವ್ರ ತೋಟದಲ್ಲಿ ಹಲಸಿನ ಜೊತೆ ಪರಂಗಿ ಮತ್ತೆ ನುಗ್ಗೆಕಾಯಿನ ಬೆಳೀತಾ ಇದ್ದಾರೆ. ಅಲ್ಲಿ ಒಂದು ಸುತ್ತಾಕೊಂಡು ಬರೋಣ. ಹಾಗೆ ಗಿಡಗಳು ತುಂಬಾ ಚಿಕ್ಕದಾಗಿರೋದ್ರಿಂದ ಅದ್ರಲ್ಲಿ ಬಿಟ್ಟಿರುವಂತಹ ಹಣ್ಣುಗಳನ್ನ ನಾನು ನಿಮ್ಗೆ ತೋರ್ಸಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ಕ್ಷಮೆ ಇರಲಿ. ಮೊದಲನೇದಾಗಿ ಹಲಸಿಂದ ಶುರು ಮಾಡೋಣ.
ಇದು ತಾಯ್ವಾನ್ ಹೈಬ್ರಿಡ್ ವೆರೈಟಿ. ಇದರ ಏ ಒಂದು ಟೂ ಆ್ಯಂಡ್ ಹಾಫ್ ಇಯರ್ಸ್ಗೆ ನಿಮಗೆ ಕ್ರಾಪ್ ಶುರು ಕೊಡೋಕ್ಕೆ ಶುರು ಆಗ್ಬಿಡ್ತದೆ. ಒಂದು ಥರ್ಟಿ ಇಯರ್ಸ್ ಇರುತ್ತೆ. ಆಮೇಲೆ ಒಂದು ಸತಿ ಟೂ ಆ್ಯಂಡ್ ಹಾಫ್ ಇಯರ್ಸ್ ಆದಮೇಲೆ ನೀವೇನು ನೀರು ಏನು ಕೊಡೋಂಗಿಲ್ಲ. ಮಳೆ ಆಧಾರಿತ, ಬರೋ ಮಳೆ ಮೇಲೆ ಡಿಪೆಂಡ್ ಆಗಿ ಬೆಳೆಯುತ್ತೆ. ಟೂ ಆ್ಯಂಡ್ ಹಾಫ್ ಇಯರ್ಸ್ ಆದಮೇಲೆ ನೀರು ಕೊಡೋಂಗಿಲ್ಲ. ಆಮೇಲೆ ಕ್ರಾಪ್ ಕೂಡ ಒಳ್ಳೆ ಚೆನ್ನಾಗಿ ಬರ್ತದೆ. ಒಂದು ಕಾಯಿಗೆ ಐ ಐವತ್ತು ಕಾಯಿ ಬಿಡ್ತದೆ. ಒಂದು ಒಂದು ಕಾಯಿ ಬಂದು ಐದು ಕೆ ಜಿ ಬರ್ತದೆ. ಆ್ಯಕ್ಚುಲಿ ಮಿನಿಮಮ್ ರೇಟ್ ಒಂದು ತರ್ಟಿ ರುಪೀಸ್ಗೆ ಹೋಗ್ತದೆ ಕೆ ಜಿ. ಇದು ರೈತರಿಗೂ ಹಾಕೋದಕ್ಕೆ ತುಂಬ ಸೂಕ್ತ. ಆಮೇಲೆ ಕಷ್ಟ ಏನಿಲ್ಲ, ದೊಡ್ಡದು ಮಾಡೋರ್ಗೂ ಸ್ವಲ್ಪ ತೊಂದರೆ ಅಷ್ಟೇ. ತೊಂದರೆನೂ ಏನಿಲ್ಲ, ಡ್ರಿಪ್ ಹಾಕ್ಬಿಟ್ರೆ ಆದ್ರೆ ಆಟೋ ಆಟೋಮೆಟಿಕ್ಕಾಗಿ ಬೆಳೀತದೆ. ಸ್ವಲ್ಪ ಗೊಬ್ಬರ ಗಿಬ್ಬರ ಕೊಡ್ತಾ ಇರಬೇಕು, ನೋಡ್ತಾ ಇರ್ಬೇಕು, ನೋಡ್ಕೊತಾ ಇರ್ಬೇಕು ಅಷ್ಟೇ. Two two and half years ಆದಮೇಲೆ ಯಾವ ಕೆಲಸನೂ ಮಾಡೋಂಗಿಲ್ಲ, ಕಾಯಿ ಕಿತ್ಕೊಳ್ಬೋದು. ಲೈಫ್ ಫುಲ್ಲು ಒಂದು ತರ್ಟಿ ಇಯರ್ಸ್ ಇರ್ತದೆ.
ಟೂ ಅಂಡ್ ಹಾಫ್ ಇಯರ್ಸ್ ಆದ್ಮೇಲೆ ಕಾಯಿ ಕೊಡೋಕೆ ಶುರುವಾಗುತ್ತೆ.
ಕಾಯಿ ಕೊಡೋಕ್ಕೆ ಶುರು ಆಗ್ತದೆ, ತರ್ಟಿ ಇಯರ್ಸ್ವರೆಗೂ ಕೊಡುತ್ತೆ.
ಅನ್- ಅಂದ್ರೆ ಸರ್, ಇದು ನೀವು ಬೀಜ ಹಾಕಿರೋದಾ ಇಲ್ಲ ನರ್ಸರಿಯಿಂದ?
ಇಲ್ಲ ಇಲ್ಲ ನರ್ಸರಿಯಿಂದ ಡೈರೆಕ್ಟ್ ಕಂಪ್ನಿಯವರು ತಂದು ಡೆಲಿವರಿ ಕೊಡ್ತಾರೆ.
ಯಾವ
ಸೋರಾಜ ಕಂಪ್ನಿ ಅಂತಿದೆ, ಅವರು ಪ್ಲ್ಯಾಂಟ್ಸ್ ಕೊಡ್ತಾರೆ ನಮಗೆ.
ಯಾವ್ದು ಬ್ರೀಡ್ ಹೇಳಿದ್ ನೀವು ಇದನ್ನ?
Taiwan hybrid.
Taiwan hybrid.
ಹ್ಞೂ
ಅಂದ್ರೆ ಎರಡೂವರೆ ವರ್ಷ ಆದ್ಮೇಲೆ ಕೊಡೋಕೆ ಶುರುವಾಗುತ್ತಲ್ಲ, ನಾವು ಒಂದು ಟೈಮ್ಗೆ ಎಷ್ಟು ಕಾಯಿ ಕೊಡ್ಬೋದು ಸರ್ ಅದು?
ಹೌದು, ಎರಡೂವರೆ ವರ್ಷ ಆದಮೇಲೆ ಮಿನಿಮಮ್ ಐವತ್ತು ಕಾಯಿ ಕೊಡುತ್ತೆ ಒನ್ ಟೈಮ್ಗೆ. ಮಿನಿಮಮ್ ಒಂದು ಐವತ್ತು ಕಾಯಿ ಬಿಡ್ತದೆ.
ಎಷ್ಟು ಕೊಡುತ್ತೆ ಸರ್? ಐವತ್ತು ಕಾಯಿ ಬಿಡುತ್ತೆ. ಎಲ್ಲ ನಾರ್ಮಲ್ ನಾರ್ಮಲ್ ಸೈಜೇ ಇರುತ್ತೆ.
ಅಂದರೆ ಡಿಪೆಂಡ್, ನೀವು ಹೆಂಗೆ ಬ ನೀವು ಹೆಂಗೆ ಗಿಡ ಬೆಳೆಸ್ತೀರಾ ಅದು ಬುಡ ದಪ್ಪ ಬರಬೇಕು. ಇಲ್ದಿರ ಐವತ್ತು ಕಾಯಿ ಬಿದ್ದರೆ ಗಿಡ ಮುರಿದೋಗ್ಬಿಡ್ತದೆ. ಹ್ಞೂ, ಗಿಡ ದಪ್ಪ ಬರಬೇಕು, ಬುಡ ದಪ್ಪ ಬರಬೇಕು, ಚೆನ್ನಾಗಿ ಬೆಳಿಬೇಕು. ಬಟ್ ಮಿನಿಮಮ್ ಐವತ್ತು ಕಾಯಿ ಬಿಡ್ತದೆ.
ಅಂದರೆ ಪಪ್ಪಾಯ ಹಾಕಿದ್ರೆ
ಪಪಾಯ ಹಾಕಿದ್ದೀವಿ, ಅಂದರೆ ಇದು ಎರಡು ಪಪಾಯ ಒಂದು ಎರಡು ವರ್ಷದವರೆಗೂ ಇರ್ತದೆ. ಈ ಎರಡು ವರ್ಷಕ್ಕೆ ಪಪಾಯ ಮುಗಿದೋಗ್ತದೆ. ಆಮೇಲೆ ಈ ಗಿಡ ಬಿಟ್ಬಿಡ್ತೀವಿ ಅಷ್ಟೇ. ಪಪಾಯ ಟೆಂಪ್ರರಿ, ಈಗ ಸದ್ಯಕ್ಕೆ ನಮ್ಮ ಖರ್ಚಿಗೋಸ್ಕರ ಅದನ್ನು ಹಾಕೊಂಡಿದ್ದೀವಿ. ಡಬ್ಲ್ಯೂ ಎಸ್ ಫಾರ್ಟಿ ಸಿಕ್ಸ್ ಅಂತ ಇದು. ಇದು ಒಂದು two years two and half years life ಇದಕ್ಕೆ. ಇದು ಮುಗಿಯೋ ಅಷ್ಟೊತ್ತಿಗೆ ನಮ್ಮ ಹಲಸಿನ ಗಿಡ ದೊಡ್ಡದಾಗ್ಬಿಡ್ತದೆ.
ಅದು ಬಂದ್ಬಿಟ್ಟಿರುತ್ತೆ.
ಅದನ್ನು ಕಿತ್ತಾಕೋದು, ಆಮೇಲೆ ಹಲಸಿನ ಗಿಡ ಬಿಟ್ಕೊಳ್ಳೋದು, ಆ ಥರ ಪ್ಲ್ಯಾನ್ ನಮ್ಮದು.
ಅಂದರೆ ಇದು ಎಷ್ಟು ಆದಮೇಲೆ ಹಣ್ಣು ಕೊಡೋಕೆ
ಸಿಕ್ಸ್ ಮಂತ್ಸ್ ಸಿಕ್ಸ್ ಮಂತ್ಸ್ ಆದಮೇಲೆ ಕಾಯಿ ಶುರು ಆಗುತ್ತೆ. ಟೂ ಇಯರ್ಸ್ವರೆಗೂ ಇರ್ತದೆ
ಮಂತ್ಸ್ ಟೂ ಇಯರ್ಸ್. ಆಮೇಲೆ ಇದನ್ನ ಮತ್ತೆ ಬೇಕು ಅಂತಂದ್ರೆ ತೆಗೆದಾಕ್ಬಿಟ್ಟು ಹೊಸದಾಗಿ ಇನ್ನೊಂದು
ಅಷ್ಟೇ. ಬೇಕು ಅದು ಹಾಕೋಕ್ಕಾಗಲ್ಲ, ಅಷ್ಟೊತ್ತಿಗೆ ಹಲಸಿನ ಗಿಡ ದೊಡ್ಡದಾಗ್ಬಿಡುತ್ತಲ್ಲ, ಅದು ಸರಿ ವೇಸ್ಟ್ ಮಾಡಬಾರ್ದು ಜಾಗ ಅಂತೇಳಿ ಹಾಕಿದ್ದೀವಿ.
ಹೊಡೆದಾಗ್ಬಿಟ್ಟಿರುತ್ತೆ. ಜಾಗ ಜಾಗ ಇವಾಗ ಸದ್ಯಕ್ಕೆ ವೇಸ್ಟ್ ಮಾಡಬಾರ್ದು ಅಂತ.
ಹ್ಞೂ ಹ್ಞೂ
ಅಂದ್ರೆ ಇವಾಗ ಹಲಸು ಒಂದು ಗಿಡದಿಂದ ಇನ್ನೊಂದು ಗಿಡಕ್ಕೆ ಎಷ್ಟು ಅಂತರ
ಹತ್ತಡಿ ಹತ್ತಡಿ ಒಂದು ಗಿಡದಿಂದ ಒಂದು ಗಿಡಕ್ಕೆ, ಅಡ್ಡ ಬಂದು ಹದಿನೈದು ಅಡಿ, ಈಗ ಹದಿನೈದು ಅಡಿ, ಹಿಂಗೆ ಹತ್ತಡಿ.
ಸರ್, ಇದಕ್ಕೆ ನೀರೆಲ್ಲ ಯಾವ ಥರ ಕೊಟ್ಟಿದ್ದೀರಾ?
ಡ್ರಿಪ್ಪಲ್ಲಿ ಕೊಟ್ಟಿದ್ದೀವಿ ನೋಡಿ, ಎಲ್ಲ ಡ್ರಿಪ್ ಹಾಕಿ ಮಾಡಿದ್ದೀವಿ. ಈ ಡ್ರಿಪ್ಪಲ್ಲಿ ಕೊಡ್ತೀವಿ, ವೀಕ್ಲಿ ಟ್ವೈಸ್ ಕೊಡ್ತೀವಿ.
ಸೊ ವಾರದಲ್ಲಿ ಎರಡು ದಿವಸ ಮಾತ್ರ ಕೊಡೋದು
ಎರಡು ದಿನ ಎರಡು ದಿನ. ಇದು ಇಂಟರ್ ಕ್ರಾಪು. ನಾವು ನಡುಮಧ್ಯ ಈ ಹಲಸು ಬರೋದು ಇನ್ನೂ ಎರಡೂವರೆ ವರ್ಷ ಆಗುತ್ತೆ ಅಂತೇಳಿ ಈ ನುಗ್ಗೆನೂ ಹಾಕ್ಕೊಂಡಿದ್ದೀವಿ. ನುಗ್ಗೆ ಒಂದು ಹತ್ತು ವರ್ಷ ಬರ್ತದೆ, ಬಟ್ ಇದೇನು ಡಿಸ್ಟರ್ಬೆನ್ಸ್ ಇಲ್ಲ ಹಲಸಿಗೆ. ಇದು ಒಂದು ಹತ್ತು ಅಡಿಗೆ ಹದಿನೈದು ಅಡಿ ಜಾಗ ಸಾಕು. ಆಮೇಲೆ ಇದು ಕುಳ್ಳಕ್ಕಿರ್ತದೆ, ಡ್ವಾರ್ಫ್ ಇದು. ಸೊ ಮೇಲಕ್ಕೆ ಹೋದರೆ ಬೇರೆ ಗಿಡಕ್ಕೆ ಏನು ತೊಂದರೆ ಮಾಡಲ್ಲ, ಅದಕ್ಕೆ ಇದನ್ನು ಹಾಕ್ಕೊಂಡಿದ್ದೀವಿ. ಇದು ಒಳ್ಳೆ ಸೂಕ್ತವಾದ ಇದು ರೈತರಿಗೆ. ಎರಡು ಇದು ಒಂದು ಆರು ತಿಂಗಳಿಗೆ ಸ್ಟಾರ್ಟ್ ಆಗಿಬಿಡ್ತದೆ ಈಲ್ಡ್ ಕೊಡೋಕ್ಕೆ. ಅಲ್ಲಿ ಕೆಳಗಡೆ ನಮ್ಮ ಗಿಡದಲ್ಲೆಲ್ಲ ನೋಡಿದ್ದೀರಾ ನೀವು. ಇದು ಆರು ತಿಂಗಳಾದಮೇಲೆ ನಿಮಗೆ ಕಂಟಿನ್ಯೂಸ್ ಕಾಯಿ ಬಿಟ್ಕೊಂಡು ಹೋಗ್ತಾ ಇರ್ತದೆ. ಆಮೇಲೆ ಸ್ವಲ್ಪ ದೊಡ್ಡ ಗಿಡ ಆದಾಗ ಪ್ರೂನಿಂಗ್ ಮಾಡಬೇಕಾಗ್ತದೆ.
ಸರ್. ಅಂದರೆ ಅಲ್ಲಿ ನಿಮ್ಮ ತೋಟದಲ್ಲಿರೋದೆಲ್ಲ ಒಂದೇ ಬ್ರೀಡು ಸಿಗುತ್ತೆ.
ಎಲ್ಲ ಒಂದೇ ಬಿಡು. O D C three O D C three ಅಂತ ಇದು ಲೇಟೆಸ್ಟ್ ವೆರೈಟಿ. ಇದನ್ನು ಹಾಕಿ ಒಳ್ಳೆ ಈಲ್ಡ್ ಕೊಡ್ತದೆ, ಲೈಫು ಇರ್ತದೆ. ನೀವು.